ಇಲ್ಲಿ ಯಾವುದೇ ಅಹಿತಕರ ಘಟನೆ ಏನೂ ಆಗುದಿಲ್ಲ.
ಇನ್ನುವರೆಗೆ ನಾವು ನೋಡ್ಲಕ ನಮಗೆ ಈ ಸತ 48 ಇಯರ್ಸ್ ಅದ. ನಾವು ತಿಳುವಳಿಕೆ ಬಂದಾಗ ನಮ್ಗೆ ನೋಡಕ ಇನ್ನುವರೆಗೆ ಯಾವುದೇ ಅಹಿತ ಘಟನೆ ಇಲ್ಲ. ಇನ್ನುವರೆಗೆ ಮುಂದೂ ಆಗಂಗಿಲ್ಲ, ಮುಂದೆ ಆಗ್ಲಿಕ್ಕೂ ಚಾನ್ಸೇ ಇಲ್ಲ.
ನಮ್ಮಲ್ಲಿ ಇದ್ದಂತ ಭಾವನೆ, ನಾವೆಲ್ಲ Hindu ಮುಸಲ್ಮಾನ್ ಕೂಡಿ ಇದು ಬಳೆ ಗಣೇಶ ಚತುರ್ಥಿ ಹಬ್ಬ ಅಷ್ಟೇ ಇಲ್ಲ, ನಾವು ಮುಸಲ್ಮಾನರ ನೇತೃತ್ವದಲ್ಲಿ ಗಣೇಶ ಚತುರ್ಥಿ ಹಬ್ಬ ಆಚರಣೆ ಮಾಡ್ತೀವಿ. ನಮ್ಮ ಆರಾಧ್ಯ ದೈವ ಹಜರತ್ ಪೀರ್ ಗಾಲಿಬ್ ಸಾಹೇಬ್ ಜಾತ್ರೆಯನ್ನು ನಮ್ಮ Hindu ಬಾಂಧವರು ಅದರ ನೇತೃತ್ವ ತಗೊಂಡು ಅದ್ರ ಕಮಿಟಿ ಮಾಡಿಕೊಂಡು ಅವ್ರು ಆಚರಣೆ ಮಾಡ್ತಾರೆ. ನಮ್ಮಲ್ಲಿ Hindu Muslim ಅನ್ನೋದು ಭಿನ್ನ ಅಭಿಪ್ರಾಯನೇ ಇಲ್ಲ. ಅದು ನಮ್ಮಲ್ಲಿ ಸ್ಯಾಂಗ್ ಬಂದ್ರಪ್ಪ ಅಂತಂದ್ರೆ ನಾವು ಹಂಗೆ ಇದ್ದೀವಿ, ಅಣ್ಣ ತಮ್ಮರಂಗಿದ್ದೀವಿ. ನಮ್ಮ ಮಹಿಳೆಯರು ಕೂಡ ಈ ಮೆರವಣಿಗೆಯಲ್ಲಿ ಹೋದಂತರಿಗೆ ನೀರು ಕೊಡೋದಾಯ್ತು, ಒಂದು ಕೂಲ್ ಡ್ರಿಂಕ್ಸ್ ಶರ್ಬತ್ ಕೊಡೋದಂತ ಇಂಥ ವ್ಯವಸ್ಥೆ ನಾವು ಪಾರಂಪರಿಕವಾಗಿ ಮಾಡ್ಕೊತ ಬಂದೀವಿ. ಇದು ನಮ್ಮ ಊರಿಂದ ಒಂದು ಗಣೇಶ ಚತುರ್ಥಿ ಹಬ್ಬ, ಇದು ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗಿದೆ.
Hindu ಮತ್ತೆ muslim ಒಂದೇ ಭಾರತ ಮಾತೆಯ ಮಕ್ಕಳ ತರ.
ನಮ್ಗೆ ಗೊತ್ತೇ ಇಲ್ಲ, Hindu Muslim ಗೊತ್ತೇ ಇಲ್ಲ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳ ಅಂತ ನಾವು ಭಾವಿಸ್ತಾ ಇದ್ದೀವಿ.
ಸರ್, ಆಲ್ಮೇಲ್ ಪಟ್ಟಣದಲ್ಲಿ ಗಣಪತಿ ಹಬ್ಬ ವಿಶೇಷವಾಗಿ ಆಚರಣೆ ಮಾಡ್ತಾರೆ, ಯಾಕೆ ಅದು ಸಂಸ್ಕೃತಿ ಬಂತು?
ಸರ್, ನಾವು ಹುಟ್ಟೋಕ್ಕಿಂತ ಪೂರ್ವದಲ್ಲಿ ಕೂಡ ನಮ್ಮಲ್ಲಿ ಕಲಾವಿದರ ಒಂದು ಊರು. ಅವಾಗ ಹಿಡ್ಕೊಂಡು ಇಲ್ಲಿಂದ ಗಣಪತಿ ಪ್ರಾರಂಭ ಆಗಿದ್ದು. ಇದು ಒಂದು 57ನೇ ವರ್ಷದ ಒಂದು ಇತಿಹಾಸ ಇದೆ ನಮ್ಮ ಊರಿಗೆ ಗಣಪತಿದು. ಇಲ್ಲಿ ಮೊದಲ ಕಲಾವಿದರಿದ್ರು ಮೋನಪ್ಪ ಪತ್ತಾರ ಮತ್ತು ಸಂಗಯ್ಯ ಮುಳುಭಟ್ ಅಂತ ಹೇಳ್ಬಿಟ್ಟು. ಅವರು ಕಲಾವಿದರು ಕೈಯಿಂದ ಗಣಪತಿ ಮಾಡ್ತಿದ್ರು. ಗಣಪತಿ ಆದ ನಂತರ 5 ದಿನದ ಮೆರವಣಿಗೆಗೋಸ್ಕರ ಎಲ್ಲ ಡೆಕೋರೇಷನ್ ಮಾಡ್ತಿದ್ರು. ಈಗ ಅದೇ ನಮ್ಮ ಊರಿನ ಒಂದು ಪರಂಪರೆ ನಡೆದುಕೊಂಡು ಬರ್ತಾ ಇದೆ. ಅದೇ ರೀತಿ ಈಗೂ ಕೂಡ ಇಲ್ಲಿ ಒಂದು ಸುಪೀರಿಯರ್ ಇಲ್ಲೇ ತಯಾರಾಗುವಂತ ಕಲಾವಿದರ ಅಂತಂದ್ರೆ ನಮ್ ಸಚಿನ್ ಅವರು ರಾಘವೇಂದ್ರ ಚೌಕಿನ ಒಂದು ಕ್ಯಾಶಿಯರ್ ಆಗಿ ಒಂದು 15 ವರ್ಷ ಕೆಲಸ ಮಾಡಿದ್ದಾರೆ. ನಾವು ಕೂಡ ರಾಘವೇಂದ್ರ ಚೌಕಿನ ಮಾಜಿ ಚೇರ್ಮನ್ರು, ಈಗ ಹಾಲಿ ಚೇರ್ಮನ್ ಎಲ್ಲ ಶಿವ್ ಬುಸ್ನೂರ್ ಅಂತ ಇದಾರೆ. ಹಾಗೆ ಮಲ್ಲು ಪತ್ತಾರ್ ಅಂತ ಹೇಳಿ ಅವರು ದೊಡ್ಡ ಕಲಾವಿದರು. ಈಗ ಯಾವ ಟೆಂಪಲ್, ದತ್ತ ಚೌಕ ವೆಲೂರು ಟೆಂಪಲ್ ಈಗ ರೆಡಿ ಮಾಡಿದ್ದಾರೆ, ವೆಲ್ಲೂರು ಗೋಲ್ಡನ್ ಟೆಂಪಲ್. ಅವರು ಕೂಡ ಕೈಯಿಂದ ಒಂದು 3-4 ಲಕ್ಷ ತನಕ ಹಾಕ್ಬಿಟ್ಟು ಒಂದು ಏನೋ ನಮ್ಮ ಊರಿಂದ ಒಂದು ಸಂಪ್ರದಾಯ ಉಳಿಸ್ಬೇಕನ್ನೋ ಒಂದು ಇದ್ರಲ್ಲಿಂದ ಇಲ್ಲಿವರೆಗೆ ಈ ಪರಂಪರೆ ನಡ್ಕೊಂತ ಹೊಂಟಿದೆ. ಈ ಒಂದು ಪರಂಪರೆ ಇನ್ನೂ ಮುಂದಿನ ತಲೆಮಾರುವರೆಗೆ ಹೋಗ್ಬೇಕನ್ನೋದು ನಮ್ದೊಂದು ಆಸೆ. ನಮ್ಮ ಊರಿನ ಇತಿಹಾಸ ನೋಡೋಕೆ ಇಲ್ಲಿ ಮಹಾರಾಷ್ಟ್ರ ಮತ್ತು ಯಾವ್ದಿದು ತಾಳಿಕೋಟಿ, ಗುಲ್ಬರ್ಗ, ಬಿಜಾಪುರ ಅಲ್ಲಿಂದ ಎಲ್ಲರೂ ಬಂದು ಈ ಒಂದು ಡೆಕೋರೇಷನ್ ನೋಡಿ, ನಾವು ಮಾಡುವಂತ ಈ ಸ್ತಬ್ಧ ಚಿತ್ರಗಳನ್ನ ನೋಡಿ ಅವರಿಗೆ ಇಷ್ಟ ಆದ್ರೆ ಅವ್ರ ಈ ಸ್ತಬ್ಧ ಚಿತ್ರಗಳು ನಮ್ಮಿಂದ ತಗೊಂಡೋಗಿ ಅವ್ರ ಊರಲ್ಲಿ ಕೂಡ ಮೆರವಣಿಗೆ ಮುಖಾಂತರ ಇದು ಹೀಗೆ ನಡೆದು ಬಂದಂತ ಒಂದು ಸಂಪ್ರದಾಯ.
ಇದೇನ್ ಸರ್ ಇದು ಸ್ತಬ್ಧ ಚಿತ್ರ ಅಂದ್ರೆ ಇದು ಏನ್ ವಿಶೇಷತೆ, ಅಂದ್ರೆ ಇದು ಏನ್ ಮಹತ್ವ ಸಾರುತ್ತೆ?
ಈ ವರ್ಷ ನಾವು ಮಾಡಿದಂತ ಸ್ತಬ್ಧ ಚಿತ್ರ ಅಂದ್ರೆ ಇದು ಪಾಂಡುರಂಗನ ದಿಂಡಿ ಅಂತ ಮಹಾರಾಷ್ಟ್ರದಲ್ಲಿ ಹೇಳ್ತಾರೆ. ಲಕ್ಷಾಂತರ ಜನ ದೇವು ಆಳಂದ, ಪುನಃ ಹತ್ರ ಇರುವಂತ ದೇವು ಆಳಂದದಿಂದ ಪಂಢರಪುರಕ್ಕೆ ದಿಂಡಿ ಮುಖಾಂತರ ನಡ್ಕೊಂಡು ಬರ್ತಾರ ಪಾದಯಾತ್ರೆ. ಯಾವ ಆಷಾಢ
ಆಷಾಢ
ಏಕಾದಶಿ ಸಮಯದಲ್ಲಿ ಪುಣಾದಿಂದ ದೇವು ಆಳಂದದಿಂದ ಪಂಢರಪುರಕ್ಕೆ ನಡ್ಕೊಂಡು ಬರುವಂತ ಒಂದು ದಿಂಡಿ ಪಾದಯಾತ್ರೆ ಮುಖಾಂತರ ಬಂದು ಇದೇ ತರ ಈ ಎತ್ತುಗಳನ್ನ ಕಟ್ಕೊಂಡು ಹಾಗೆ ಪಾಂಡುರಂಗನ ಎಲ್ಲ ಒಂದು ವೇಷಧಾರಿಗಳು.
ತುಕಾರಾಮನ ಪಾಲ್ಕಿ
ಹೇಳು.
ಇದು ದೇವಾಲಯದಿಂದ ಬರ್ತೈತಿ ಸರ್. ಸಂತ ತುಕಾರಾಮನ ಪಾಲ್ಕಿ ಬರ್ತೈತಿ ಪಂಢರಪುರ ಒಳಗ್ ಪಾದಯಾತ್ರೆ.
ಇದು ನಡೆದ ಬಂದಂತ ಒಂದು ಸಂಪ್ರದಾಯ. ಹಾಗೆ ನಾವು ಕೆಲವೊಂದು ಸ್ತಬ್ಧ ಚಿತ್ರಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹೋದ ವರ್ಷ ಕೂಡ ನಾವು ಅದು ಚಂದ್ರನ ಮೇಲೆ ನಡೆಯುವಂತ ಈ ತರ ಸ್ತಬ್ಧ ಚಿತ್ರಗಳು ಎಲ್ಲ ಇಲ್ಲಿ ಇರುವಂತ ಒಂದು 16 ಚೌಕಗಳಿದೆ. ಈ ಚೌಕಿನ ಎಲ್ಲ ಒಂದು ವಿಚಿತ್ರ ಒಂದೊಂದ್ ತರ ಬೇರೆ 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 ಸ್ತಬ್ಧ ಚಿತ್ರಗಳು ಮಾಡ್ತೇವೆ ನಾವು.
ನಾನು ಬೇರೆ ಕಡೆ ಎಲ್ಲ ಕಡೆ ನೋಡಿದ್ದೀನಿ ಸರ್, ಗಣಪತಿ ಮೂರ್ತಿ ಅಂದ್ರೆ ಒಂದು 15 ಫೂಟು, 10 ಫೂಟು, 20 ಫೂಟು ಹಿಂಗೆಲ್ಲ ಇರುತ್ತೆ. ಬಟ್ ಇಲ್ಲೆಲ್ಲ ಗಣಪತಿ ಮೂರ್ತಿನೇ ಚಿಕ್ಕದಾಗಿರುತ್ತೆ.
ನಮ್ದು ವಿಶೇಷ ಏನಪ್ಪಾ ಅಂತಂದ್ರೆ ಗಣೇಶ ಎಷ್ಟು ಪೂಟ್ ಮಾಡಿದ್ರು ಗಣೇಶನೇ, ಅವನು ಚಿಕ್ಕವನಿದ್ರು ನಮಗೆ ಭಗವಂತ ಗಣೇಶನೇ. ಆದ್ರೆ ಸ್ತಬ್ಧ ಚಿತ್ರಗಳ ಮೇಲೆ ನಾವು ಯಾಕೆ ಅಷ್ಟು ಇದು ಕೊಡ್ತೇವೆ ಅಂದ್ರೆ ನಮ್ಗೊಂದು ಹವ್ಯಾಸ ಅದು. ಈಗ ಬೇರೆ ಬೇರೆ ದೇವರಿಗೆ ನಾವು ಗಣಪತಿಗೆ ಏನ್ ಬೇಕಾದ್ರೂ ಮಾಡಕ್ ಬರಲ್ಲ, ಯಾಕಂದ್ರೆ ಅವ್ನ ದೇವ್ರಿಗೆ ಅವ್ನಿಗೆ ಕೂಡ್ಸೋದು ಅಷ್ಟೇ ಕೆಲಸ. ಈ ಸ್ತಬ್ಧ ಚಿತ್ರ ಮಾಡೋದ್ರಿಂದ ಮೂವ್ಮೆಂಟ್ ಆಗುತ್ತೆ, ನೋಡೋರಿಗೆ ಒಂದು ಕುತೂಹಲ ಅನಿಸುತ್ತೆ. ಈಗ ಬೇರೆ ಬೇರೆ ಸ್ತಬ್ಧ ಚಿತ್ರಗಳನ್ನ ನೋಡ್ಬೇಕಂತ ಬೇರೆ ಊರ್ಲಿಂದ ಬರೋರಿಗೆ ಕುತೂಹಲ ಅನಿಸುತ್ತೆ. ಒಂದು ನಾವು ಇದೇ ಸಂಪ್ರದಾಯ ನಡ್ಕೊಂಡ್ ಬರ್ತಾ ಇದ್ದೀವಿ.
ಅಂದಾಜು ಸುಮಾರು ಎಷ್ಟು ಖರ್ಚಾಗುತ್ತೆ ಸರ್ ಇದಕ್ಕೆಲ್ಲ?
ಇವಾಗ ನೋಡಿ, ಒಂದು ಚೌಕಿಗೆ ಸ್ತಬ್ಧ ಚಿತ್ರಗಳು ಮತ್ತೆ ಸೌಂಡ್ ಎಲ್ಲ ಹಿಡ್ಕೊಂಡು ಒಂದು 3.5ರಿಂದ 4 ಲಕ್ಷ ತನಕ ಖರ್ಚು ಬರುತ್ತೆ. ಈ ವೆಚ್ಚ ಖರ್ಚು ಎಲ್ಲ ನಾವು ಈ ಬಾಡಿ ಮೆಂಬರ್ಸ್ ಇರ್ತೇವೆ 11 ಜನ, ಮತ್ತೆ ಅದಕ್ ಬಿಟ್ಟು ಇನ್ನೂ ಜಾಸ್ತಿ ಜನ ಮೆಂಬರ್ಸ್ ಇರ್ತಾರೆ. ಅವರೆಲ್ಲ ಮೆಂಬರ್ಸ್ ಕೂಡ ಅದಕ್ಕೆ ಕೈಯಿಂದ 10,000 15,000 ಹೇಗೆ ಅವ್ರವ್ರ ಅನುಕೂಲ ಪ್ರಕಾರ ನೋಡ್ಬಿಟ್ಟು ಹಾಕಿ. ಮತ್ತೆ ಸಂಪ್ರದಾಯ ಇನ್ನೊಂದಿದೆ, ದೇಣಿಗೆ ತಗೊಂಡು ಮಾಡ್ಬೇಕು ಗಣಪತಿಗೆ. ಯಾಕಂದ್ರೆ ನಾವೇ ಕೊಟ್ಟು ಮಾಡೋದ್ರಿಂದ ಒಂದು ಅವ್ರಿಗೆ ಶೇರ್ ತರ ಆ ತರ ಎಲ್ಲರೂ ಎಷ್ಟು ಕೊಡ್ತಾರೆ ಅಷ್ಟು ದೇಣಿಗೆ ತಗೊಂಡು ನಾವು ಕೂಡ ಕೈಯಿಂದ ಉಳಿದೆಲ್ಲ ನಾವು ಮ್ಯಾನೇಜ್ಮೆಂಟ್ ಮಾಡಿ ಮ್ಯಾನೇಜ್ಮೆಂಟ್ ದವ್ರು ಎಲ್ಲರೂ ಹಾಕಿ ಒಂದು ಗಣಪತಿ ಉತ್ಸವನ ಗ್ರ್ಯಾಂಡ್ ಆಗಿ ಮಾಡ್ತೇವೆ.
ಗಣಪತಿ ಹಬ್ಬದ ತುಂಬಾ ವಿಶೇಷ ಅಂತ ಹೇಳ್ತಾರೆ. ಯಾಕಷ್ಟು ವಿಶೇಷತೆ ಯಾಕೆ ಇದೆ?
ಎಲ್ಲ ಸರ್, ಎಲ್ಲರೂ ಹಂಗೆ ಕಾಂಪಿಟೇಷನ್ ಮಾಡ್ತಾರೆ. ಎಲ್ಲ ಗಣೇಶ ವಿಸರ್ಜನೆ ಅಂದ್ರೆ ಭಾಳ ವಿಜೃಂಭಣೆ ಮಾಡ್ತಾರಲ್ಲ ಸರ್.
ಈ ತಲಾತಲಾಂತರ 50 ವರ್ಷ ಹಿಡ್ಕೊಂಡು ಬಂದ್ರಿ, 50 ವರ್ಷ ಹಿಡ್ಕೊಂಡು ಬಂದ್ರಿ ಇದು ತಲಾತಲಾಂತರ ಬಂದ್ರಿ.
50 ವರ್ಷ ಮಾಡ್ಕೊಂಡು.
ಈಗಿಂದಲ್ಲ ಇದು 50-75 ವರ್ಷ ಐತಿ ನಾವು ಮಾಡ್ಲಕ ತಾಲ್ಮೇದಾಗ.
50 ವರ್ಷ ಹೆಚ್ಚು, 75 ವರ್ಷ ಐತ್ರಿ.
ಎಲ್ಲಾರು ನಾವು ಎಲ್ಲಾ ಜಾತಿಯರು ಕೂಡಿ, Hindu ಎಲ್ಲ muslim ಎಲ್ಲ ಕೂಡಿ ನಾವು ಭಾವೈಕ್ಯತೆ ಮರೆದು ಎಲ್ಲ ಮಾಡ್ತೀವಿ. ಅಷ್ಟು ಮಂದಿ ಕೂಡ ಮಾಡ್ತೀವಿ. ಇದಕ್ಕೆ ಅಧ್ಯಕ್ಷರು ಮುಸ್ಲಿಮರೇ, muslim ಮೈಬೂ ಅಂತ ಹೇಳಿ. ಅವ್ರ ಆಲ ಇವತ್ತಾಗಿ 16 ವರ್ಷ ಆಯ್ತು muslim ಮೈಬೂ ಅಂತ ಹೇಳಿ. ನಮ್ಮ ಖಜಾಂಚಿ ವಾಬ್ ಸುಂಬಡರ, ಕಾರ್ಯದರ್ಶಿ ಉಪಾಧ್ಯಕ್ಷರು ಬಸವರಾಜ್ ತೆಲ್ಲೂರರ, ಕಾರ್ಯದರ್ಶಿ ರಮೇಶ್ ಬಂಡ್ರರ, ಎಲ್ಲರೂ ಕೂಡಿ ಭಾವೈಕ್ಯತೆ ಮಾಡ್ತೀವಿ ನಾವು, ಏನಿಲ್ಲ.
ತಗೊಂಡ್ರಿ ನೀವು
3 ತಿಂಗಳು ಸರ್ ಅದು, 3 ತಿಂಗಳು ರೀ.
3 ತಿಂಗಳಿಂದನೂ ನೀವು ಕೆಲಸ ಮಾಡ್ತಾ ಇದ್ರಿ ಇದನ್ನ.
ಹಾಂ, 3 ತಿಂಗಳಿಂದ 10-12 ಜನ ವರ್ಕ್ ಡೈಲಿ ಮಾಡ್ತೇವೆ ರೀ.
ಅಂದ್ರೆ 3 ತಿಂಗಳು ಹೆಚ್ಚು ಕಡಿಮೆ ಒಂದು 100 ದಿನ ಅಲ್ಲ ಸರ್?
ಹೌದು ಸರ್. ಪ್ರಿಪೇರ್ 6 ತಿಂಗಳಿಂದ ಚಾಲು ಇರ್ತದೆ ರೀ. ವರ್ಕ್ ಚಾಲು ಏನೋ 3 ತಿಂಗಳಿಂದ.
ಅಂದ್ರೆ ಒಂದು ಗಣಪತಿ ಹಬ್ಬ ಮಾಡಕ್ಕೆ ನೀವು ಆರ್ ತಿಂಗಳಿಂದ ನೀವು ಕೆಲಸ ಮಾಡ್ತೀರಿ.
6 ತಿಂಗಳ ಪ್ರಿಪೇರ್ ಚಾಲು ಮಾಡ್ತೇವೆ ಸರ್.
ಪ್ಲಾನಿಂಗ್ 6 ತಿಂಗಳಿಂದ.
ಹಾ ಸರ್, ನಿಮ್ಮ ಹೆಸರು?
ಸಂದೀಪ್ ಹೂಗಾರ್ ಅಂತ ಹೇಳಿ.
ಹಾ ರೀ.
3 ತಿಂಗಳಿಂದ ಅವರು ಶ್ರಮ, ಡೈಲಿ ಅವ್ರವ್ರ ಬಿಸ್ನೆಸ್ ಮುಗಿಸ್ಕೊಂಡು ನೈಟ್ದಿಂದ ಪ್ರತಿದಿನ ರಾತ್ರಿ 3 ಗಂಟೆವರೆಗೂ ಮಾಡ್ತಾರೆ. ಇದು ಇನ್ನ 90 ಡೇಸ್ 100 ಡೇಸ್ ಹೋಗೈತ್ರಿ ಮಾಡಕ್. ಒಟ್ಟು ಮ್ಯಾನುವಲ್ ರೀ, ಹ್ಯಾಂಡ್ ವರ್ಕ್, ಮಷಿನ್ ಏನೂ ಇಲ್ರಿ, ವರ್ಕ್ ಇಲ್ಲ, ಎಲ್ಲ ಕೈಯಾರೇನೆ ಮಾಡ್ಯಾರ.
ಮಷಿನ್ ಏನು ಬಳಸಿಲ್ಲ. ಆಮೇಲೆ ಇನ್ನೊಂದು ಕೇಳ್ಬೇಡಿ ಸರ್, ಈ ಮೂರ್ತಿಗೋಸ್ಕರ ನೀವು ಟ್ರ್ಯಾಕ್ಟರ್ ಟ್ರೇಲಿಯನ್ನ ಹೊಸದಾಗಿ ರೆಡಿ ಮಾಡಿಸಿದ್ರ ಅಂತ ಹೇಳಿ,
ಹೊಸ ರೆಡಿ ಮಾಡಿ ಸರ್. ಇಲ್ಲಿ ನಾವೇ ಇಲ್ಲೇ ಲೋಕಲೇ ರೆಡಿ ಮಾಡ್ಸಿರೋದು. ನಮ್ಗೆ ಬೇಕಾದಂತ ಯಾವ್ದು ಸೈಜ್ ಬೇಕಲ್ಲ ಆ ಸೈಜ್ ಪ್ರಕಾರ ಟ್ರೈಲ್ ರೆಡಿ ಮಾಡ್ಸಿರೋದು.
ಮತ್ತೆ ಅದು ಟ್ರೇಲಿ ಯಾವ್ದ್ರ ಕೆಲಸಕ್ಕೆ ಬಳಸ್ತೀರಾ? ಇಲ್ಲ,
ಇಲ್ಲ ಸರ್, ಎತ್ಕೋ ಬಳಸಂಗಿಲ್ಲ. ವರ್ಷಕ್ಕೊಮ್ಮೆ ತೆಗಿತೇವೆ ಅಂತ ತೆಗೆಯೋದು.
ವರ್ಷಕ್ಕೆ ಒಂದೇ ಸಲ ಮಾತ್ರ ಉತ್ಸವಕ್ಕೆ.
ಹಾ, ವರ್ಷಕ್ಕೊಮ್ಮೆ ತೆಗೆಯೋದು. ಅದಷ್ಟೇ ವಿಸರ್ಜನೆ ಆಗ ಮತ್ತೆ ಏನದ ಒಂದು ಗೋಡೌನ್ ಅಂತ ಗೋಡೌನ್ ಹಚ್ಬಿಡ್ತೇವೆ.
ಅಂದಾಜು ಸರ್, ಇಲ್ಲಿ ಆಲ್ಮೇಲದಲ್ಲಿ ಎಷ್ಟು ಚೌಕಗಳಲ್ಲಿ ಗಣಪತಿ ಕೂಡಿಸ್ತಾರೆ?
16 ಕಡೆ ಕೊಡು ಸರ್.
16.
ಹಾಂ,
ಈ ಒಂದು ರಾತ್ರಿಗೆ ಅಂದಾಜು ಸರಿಸುಮಾರು ಎಷ್ಟು ಖರ್ಚಾಗುತ್ತೆ ಹಣ ಲೆಕ್ಕಾಚಾರ ನೋಡಿದ್ರೆ?
ಖರ್ಚ.
ಖರ್ಚು ಮಿನಿಮಮ್ ಒಂದು ಕಟ್ಟಿಗೆ 4ರಿಂದ 4 ಲಕ್ಷ ಆಗ್ಬೋದು. ಒಂದು ಕಟ್ಟಿಗೆ 3 ಅಥವಾ 4, ಒಬ್ರು ಕಮ್ಮಿ ಆಗ್ತವ, ಒಬ್ರು ಹೆಚ್ಚಾಗ್ತದ. ಹಿಂಗೆಲ್ಲ ಎಲ್ಲ ಇವು ಡಿಜೆ ಗಿಜೆ ಹಿಡಿದೆಲ್ಲ ಕಡೆ ಒಂದು ಕಟ್ಟಿ ಸರಾಸರಿ 3ರಿಂದ 4 ಲಕ್ಷ.
ಆದ್ರೆ ಇಲ್ಲಿ ಯಾವುದೇ ಅಹಿತಕರ ಘಟನೆ ಏನೂ ಆಗುದಿಲ್ಲ.
ಇನ್ನೂವರೆಗೆ ನಾವು ನೋಡ್ಲಕ ನಮ್ಗೆ ಈ ಸದ 48 ಇಯರ್ಸ್ ಅದ. ನಾವು ತಿಳುವಳಿಕೆ ಬಂದಾಗ ನಮ್ಗೆ ನೋಡಕ ಇನ್ನೂವರೆಗೆ ಯಾವುದೇ ಅಹಿತ ಘಟನೆ ಇಲ್ಲ. ಇನ್ನೂವರೆಗೆ ಮುಂದೂ ಆಗಂಗಿಲ್ಲ, ಮುಂದೆ ಆಗ್ಲಿಕ್ಕೂ ಚಾನ್ಸೇ ಇಲ್ಲ. ಯಾಕಂದ್ರೆ ಎಲ್ಲರೂ ಕೂಡಿ ಮಾಡ್ಲಕತ್ತಿರ್ತೀವಲ್ಲ, ಯಾವುದು ಏನು ನಮ್ಗೆ ಎಲ್ಲ ಸಹಕಾರ, Hindu Muslim ಎಲ್ಲ ಒಟ್ಟು.
ವೀಕ್ಷಕರೇ, ಇಲ್ಲಿ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಕೇವಲ ಇದು ಗಣೇಶ ಚತುರ್ಥಿ ಉತ್ಸವ ಕೇವಲ ಇದು ಒಂದು ವಾರದ್ದಲ್ಲ, 5 ದಿನದಲ್ಲ, 7 ದಿನದಲ್ಲ, 11 ದಿನದಲ್ಲ. ಈ ನಾವು ಗಣೇಶ ಚತುರ್ಥಿಯಲ್ಲಿ ಗಣೇಶ ಕೂಡಿಸ್ಬೇಕಾದ್ರೆ ನಾವು 6 ತಿಂಗಳ ಹಿಂದಿನ ನಾವು ಪ್ಲಾನ್ ಮಾಡಿರ್ತೇವೆ. ಅಂದ್ರೆ 6 ತಿಂಗಳ ಹಿಂದೆ ಅಲಂಕಾರ ಆಗಿರ್ಬೋದು ಅಥವಾ ಏನೋ ಅಂದ್ರೆ ಏನೋ ಒಂದು ವಿಶೇಷ ಮಾಡಿ 6 ತಿಂಗಳವರೆಗೂ ನಾವು ಸತತ ಪ್ರಯತ್ನದಿಂದ ನಾವು ಗಣೇಶನ ಕೂಡಿಸ್ತೇವೆ. ಮತ್ತು ಇಲ್ಲಿ Hindu Muslim ಭಾವೈಕ್ಯತೆ ಇದೆ. ಈ ಗಜಾನನ ಮಹಾಮಂಡಳಿಯ ಅಧ್ಯಕ್ಷರಾಗಿ ಮುಸ್ಲಿಂ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡಿದ್ದೇವೆ. ಹಾಗಾಗಿ ಮತ್ತೆ ಇನ್ನೊಂದು ಏನಂತಂದ್ರೆ ಇಲ್ಲಿ ಯಾವುದೇ ಅಹಿತಕರ ಘಟನೆ ಆಗುವುದಿಲ್ಲ. ಮತ್ತು ಆಮೇಲೆ ನಾವು ಇವಾಗಲೇ ಒಬ್ರು ಅಭಿಪ್ರಾಯ ಕೇಳಿದೆವು, ಯಾರೋ ಒಬ್ರು ಹೇಳಿದ್ರು ಇದು ಸೆಕೆಂಡ್ ಪುಣ ಅಂತೇಳಿ. ಅಂದ್ರೆ ಆಲ್ಮೇಲ್ ಅನ್ನೋದು ಒಂದು ಸೆಕೆಂಡ್ ಪುಣದ ರೀತಿ ಆಗ್ತಾ ಇದೆ ಅಂತ ಹೇಳ್ತಿದ್ರೆ, ಇಲ್ಲಿ ಸುಮಾರು 16 ಮಹಾಮಂಡಳಗಳ ಚೌಕ ಅಂದ್ರೆ ಚೌಕಗಳ ಉತ್ಸವ ಮೂರ್ತಿಗಳು ಮೆರವಣಿಗೆ ಸಾಕ್ತವೆ. ಒಂದೊಂದು ಚೌಕಿನ ವಿಶೇಷತೆ ಬೇರೆ ಬೇರೆ ಬೇರೆನೇ ಆಗಿರುತ್ತದೆ. ಒಬ್ರು ಗೋಲ್ಡನ್ ಟೆಂಪಲ್ ಮಾಡಿದರೆ, ಒಬ್ರು ವಿರಾಟ್ ಕೊಹ್ಲಿಯ ಏನದು RCB cup ಮಾಡಿದ್ದಾರೆ, ಒಬ್ರು ಗಜಾನನ ಮೂರ್ತಿಯನ್ನ ಮಾಡಿದರೆ, ಇನ್ನೂ ಅನೇಕ ಬೇರೆ ಬೇರೆ ಬೇರೆಯನ್ನ ಮಾಡಿದರೆ. ಅವುಗಳ ಯಾವ ರೀತಿ ವೈಶಿಷ್ಟ್ಯ ಐತಿ, ಏನೇನೈತಿ ಅದು ನೇರವಾಗಿ ನಿಮ್ಗೆ ತೋರಿಸ್ಕೊತಾ ಹೋಗ್ತಾ ಇದ್ದೀನಿ.
ಇಲ್ಲ, ಅದು ನೋಡ್ರಿ, ನಾವು ಈಗ ಕರೆಂಟ್ ಏನು ವೈರ್ ಬರ್ತಾವೆ ಸದ್ಯ, ಕೆ ಬೇರೆ ಪ್ರಾಬ್ಲಮ್ ಇರ್ತದೆ. ಅದು ನಾವು ತಟ್ಟಬಾರ್ದು. ತಟ್ಟಿ ಯಾವುದೇ ಒಂದು ಈ ಕರೆಂಟ್ ಇಳಿತೈತೆ ತಗೋರಿ, ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಬಾರ್ದು. ಪ್ರಾಬ್ಲಮ್ ಆಗ್ತದೆ, ನಾವೇನೋ ಕರೆಂಟ್ ಇಲ್ಲಿ ಕಂಬ ಬರ್ತಲ್ಲ, ಅದು ಇಳಿಸ್ಬಿಡ್ತೀವಿ. ನಮ್ಮ ಮತ್ತೆ ಇಲ್ಲಿ ನಾವು ಇದು ಮಾಡ್ಕೋತ ನಾವು ಮತ್ತೆ ಅದನ್ನ ಏನೋ ಮಾಡಿ ಮತ್ತೆ ಏರಿಸ್ತೀವಿ.
ಏರುತ್ತಾ ಈಗ ಅದು?
ಎಸ್, ಈಗ ನೋಡ್ರಿ, ನಾವು ಕರೆಂಟ್ ಮ್ಯಾಗೆ ಯಾವುದೇ ಇದು ಇಲ್ಲ, ಏನಿಲ್ಲ. ಗೋಪುರ ಈ ಸಹ ಹಿಂದೆ ವೈರ್ ಅದ, ಆ ವೈರ್ ಒಳಗೆ ಕೆಳಗೆ ಬಂದು ಬಿಡ್ತದ ಅದು. ಈಗ ನೋಡಿ, ಕರೆಕ್ಟ್ ಏರ್ ಬರ್ತದ ಅದು.
ಯಾವುದೇ ಪ್ರಾಬ್ಲಮ್ ಇಲ್ಲ. ಮತ್ತೆ ಇಷ್ಟ ಮತ್ತೆ ಇಲ್ಲಿ ಕರೆಂಟ್ ಬಂದಲ್ಲ ಅಲ್ಲಿ ಇಳಿಸ್ಬಿಡ್ತೀವಿ. ಅಂದ್ರೆ ಯಾವುದೇ ತೊಂದರೆ ಆಗಬಾರ್ದು, ಕರೆಂಟ್ ಬಂತಂದ್ರೆ ನಮ್ ಪ್ರಾಬ್ಲಮ್ ಆಗಬಾರ್ದು. ಏನೋ ಒಂದು ಈ ಸಲ ನೋಡ್ರಿ, ನಾವು ಕರೆಂಟ್ ಹೋಗ್ತಾ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾವ, ಕರೆಂಟ್ ಗಾಡಿ ಹಿಡಿತ ತಿಳ್ಕೊರಿ, ಅದು ಪ್ರಾಬ್ಲಮ್ ಆಗಬಾರ್ದು. ಅವೆಲ್ಲಾನು ಸೇಫ್ಟಿ ಮಾಡ್ಕೊಂಡಿರ್ತೀವಿ ನಾವೆಲ್ಲ. ಯಾವುದೇ ರೀತಿಯಿಂದ ಎಲ್ಲ ರೀತಿಯ ಸೇಫ್ಟಿ, ಸುತ್ತ ಸೇಫ್ಟಿ, ಯಾವುದೇ ರೀತಿಯಿಂದ ಒಟ್ಟು ಏನು ತೊಂದರೆ ಇಲ್ಲ. ನಾವು ಅಷ್ಟು ಮಂದಿ ಕೂಡಿ, ನಮ್ದೇನು ಕಮಿಟಿ ಅಲ್ಲ, ಅಷ್ಟು ಮಂದಿ ಕೂಡಿ ಅಷ್ಟು ಇಷ್ಟು ಒಕ್ಕಟ್ಟಾಗಿ ಯಾವುದೇ ಇದಿರ್ಲಾರೆ ನಾವು ಒಕ್ಕಟ್ಟು ವಿಜೃಂಭಣೆಯಿಂದ ಆಚರಣೆ ಮಾಡುವಂತ ಸೆಕೆಂಡ್ ಪುಣ ಸದ್ಯ ನಮ್ಮಲ್ಲಿ ನೋಡಿ. ಸೆಕೆಂಡ್ ಪುಣ, ಸೆಕೆಂಡ್ ಅಲ್ಲ, ನನ್ನ ಅನ್ಸ ಫಸ್ಟ್ ಪುಣನೇ. ಯಾಕೆ ಪುಣದ ಈಗೆಲ್ಲ ಎಲ್ಲ ದೊಡ್ಡ ಸಿಟಿ ಆಗ್ಯದ, ಎಲ್ಲೆಲ್ಲೋ ಬೀಳ್ತಾವ, ಎಲ್ಲೆಲ್ಲೋ. ನಮ್ಮ ಸಣ್ಣ ಒಂದು ತಾಲೂಕು, ಒಂದು ಆಲ್ಮೇಲೆ ಒಂದು ಹಳ್ಳಿ, ಈಗೆಲ್ಲ ದೊಡ್ಡ ತಾಲೂಕು ಆಗ್ಯದ. ಎಲ್ಲ ರೀತಿಯಿಂದ ಚಲೋ, ಎಲ್ಲ ರೀತಿಯಿಂದ ನಾವು ಅಷ್ಟು ಮಾಡಿ ಎಲ್ಲ ನಾವು ಎಲ್ಲ ಪ್ರಿಪೇರ್, ಯಾವುದೇ ರೀತಿಯಿಂದ ಇನ್ನೂ ಒಂದು ಕೊಂಕ ಆಲದಂಗೆ ನಾವು 6 ತಿಂಗಳು ಪ್ರಿಪೇರ್ ಆಗ್ತೀವಿ. 6 ತಿಂಗಳು ಮತ್ತೆ ನಾವು ಎಲ್ಲ ಮಾಡ್ಕೊಂಡು ಮುಂಜಾನೆ ಬೆಳಿಗ್ಗೆ 8 ಗಂಟೆಗೆ ನಾವು ಗಣಪತಿ ವಿಸರ್ಜನೆ ಆಗ್ತದೆ. ನಾಳೆ ಬೆಳಿಗ್ಗೆ 8 ಗಂಟೆಗೆ, ಈ ಸದ 8 ಗಂಟೆಗೆ ಸ್ಟಾರ್ಟ್ ಆಗಿ ನಾಳೆ 8 ಗಂಟೆಗೆ ವಿಸರ್ಜನೆ ಆಗ್ತದೆ. ಎಲ್ಲ ಊರು ಸುತ್ತ ಆಗ್ಬೇಕಾದ್ರೆ ಸುತ್ತಮುತ್ತ 40 ಹಳ್ಳಿ ಮಂದಿ ಬರ್ತಾರೆ, ಸೊಲಾಪುರದವ್ರು ಬರ್ತಾರೆ. ಈಗ ನೋಡ್ರಿ ಎಲ್ಲ ನೋಡ್ಲಕತ್ತಿ ಈಗೆಲ್ಲ ಅವ್ರು ಪುಣಾದ್ರು, ಈಗೆಲ್ಲ ಮೈಂದ್ರಿಯರು, ಅಕ್ಕಲ್ಕೊಡ್ರು, ಈಗ ಅಷ್ಟು ಮಂದಿ ಅವರು ಈಗ ಬಾಡಿಗೆ ಒಯ್ಲಿಕ್ಕೆ ಬಂದ್ರ ಬಲ್ಲಿ ಬಾಡಿಗೆ ಅವರು 11 ದಿನ ಗಣಪತಿ ಬೀಳ್ತಾವ, ಒಬ್ರು 20 ದಿನ ಬೀಳ್ತಾವ, 7 ದಿನ ಬೀಳ್ತಾವ, 9 ದಿನ ಬೀಳ್ತಾವ. ಅವರೆಲ್ಲ ನಮ್ ಕೇಳ್ತಾರ ಎಷ್ಟ್ ರೀ ಇದು ರೀ ನಮ್ ಬಾಡಿಗೆ ಕೊಡ್ತಾರ. ಅವ್ರು ನೋಡ್ಕೊಂಡು ನಾವು ಇದು ಅವರೆಲ್ಲ ತಿರುಗಾಡಿ ಬರ್ತಾರ. ಯಾವ್ದಾವ್ರ ಚಾಯ್ಸ್ ಆಗ್ತದ ಅವ್ರವ್ರ ತಮ್ಮ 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 ಇದ್ರ ಮ್ಯಾಗ ಮುಗಿಸ್ಕೊಂಡು ಒಯ್ದು ಮತ್ತೆ ನಮಗೆ ಸುರಕ್ಷಿತವಾಗಿ ನಾವು ಬಂದು ಮತ್ತೆಲ್ಲ ನಾವು ಎಲ್ಲ ಮುಗಿತಂದ್ರ ಸ್ಪೇರ್ ಪಾರ್ಟ್ಸ್ ಇಟ್ಟು ನಾವೆಲ್ಲ ಇದು ಮಾಡ್ತೀವಿ.
ಕೇರಳದಲ್ಲಿ ಗಣಪತಿ ಉತ್ಸವ Hindu Muslim ಒಂದು ಭಾವೈಕ್ಯತೆ ಒಂದು ಉತ್ಸವ ಅಂತ ಹೇಳ್ತಿದ್ದಾರೆ. ಅಂದ್ರೆ ಎರಡನೇ ಪುಣ ಅಂತ ಹೇಳ್ತಿದ್ದಾರೆ ಸರ್. ಸೊ ಅದಕ್ಕೆ ಕಾರಣ ಏನಿರ್ಬೋದು ಸರ್?
ನಮ್ಮಲ್ಲಿ ಇದ್ದಂತ ಭಾವನೆ ನಾವೆಲ್ಲ Hindu ಮುಸಲ್ಮಾನ್ ಕೂಡಿ ಇದು ಬಳೆ ಗಣೇಶ ಚತುರ್ಥಿ ಹಬ್ಬ ಅಷ್ಟೇ ಇಲ್ಲ, ನಾವು ಮುಸಲ್ಮಾನರ ನೇತೃತ್ವದಲ್ಲಿ ಗಣೇಶ ಚತುರ್ಥಿ ಹಬ್ಬ ಆಚರಣೆ ಮಾಡ್ತೀವಿ. ನಮ್ಮ ಆರಾಧ್ಯ ದೈವ ಹಜರತ್ ಪೀರ್ ಗಾಲಿಬ್ ಸಾಹೇಬ್ ಜಾತ್ರೆಯನ್ನು ನಮ್ಮ Hindu ಬಾಂಧವರು ಅದರ ನೇತೃತ್ವಕೊಂಡು ಅದ್ರ ಕಮಿಟಿ ಮಾಡಿಕೊಂಡು ಅವರು ಆಚರಣೆ ಮಾಡ್ತಾರೆ. ಈಗ 20 ವರ್ಷದಿಂದ ನಾವು ಮುಸ್ಲಿಂ ಸಮಾಜದವರು ಮಹಾಮಂಡಳಿ ಅಧ್ಯಕ್ಷ ಆಗಿ ನಮ್ಮ ಎಲ್ಲ ಮುಸಲ್ಮಾನ್ ಯುವಕರು ಸೇರ್ಕೊಂಡು ಸಹಕಾರದೊಂದಿಗೆ ನಾವು ಗಣೇಶ ಚತುರ್ಥಿ ಹಬ್ಬನ ಆಚರಣೆ ಮಾಡ್ತೀವಿ.
ಅಂದ್ರೆ ಇಲ್ಲಿ ಯಾವುದೇ ಒಂದು ಏನು ಏನು ಕೋಮು ಗಲಭೆ ಅಂದ್ರೆ ನಾವು ಬೇರೆ ಎಲ್ಲಾ ಕಡೆ ನಾವು ನೋಡ್ತಿರ್ತೀವಿ, ಗಣಪತಿ ಹಬ್ಬ ಅಂದ್ರೆ ಕೋಮು ಗಲಭೆ, ಜಗಳ ಆಡೋದು, Hindu Muslim ಅಂದ್ರೆ ಒಂದೊಂದು ಇದು ಇದು ಆಗ್ತಾ ಇರೋದು. ಆದ್ರೆ ಇದು ಎಲ್ಲರಿಗೂ ಮಾದರಿ ಆಗ್ತಕ್ಕಂತ ಆಲ್ಮೇಲೆ ಸೊ ಒಳಗುಟ್ಟೇನು ಸರ್?
ಅದು ನಮ್ಗೆ ಗೊತ್ತೇ ಇಲ್ಲ. ನಮ್ಮಲ್ಲಿ Hindu Muslim ಅನ್ನೋದು ಭಿನ್ನ ಅಭಿಪ್ರಾಯನೇ ಇಲ್ಲ. ಅದು ನಮ್ಮಲ್ಲಿ ಸ್ಯಾಂಗ್ ಬಂದ್ರಪ್ಪ ಅಂತಂದ್ರೆ ನಾವು ಹಂಗೆ ಇದ್ದೀವಿ, ಅಣ್ಣ ತಮ್ಮರಂಗಿದ್ದೀವಿ. ನಮ್ಮಲ್ಲಿ ಅದು ಭಾವನೆನೇ ಇಲ್ಲ, Hindu Muslim ಅನ್ನೋದು ಭಾವನೆ ಇಲ್ಲ. ನಾವು ಎಲ್ಲಿ ಏನ್ ಹಾಕಿರ್ಲಕ್ಕ ನಾವು ನೋಡ್ತಿರ್ತೀವಿ, ನಾವು ಟಿವಿದಲ್ಲಿ ನೋಡ್ತಿರ್ತೀವಿ, ಅಲ್ಲಿ ಇಲ್ಲಿ ನೋಡ್ತಿರ್ತೀವಿ. ಈಗ ಇಲ್ಲೇ ನಾವು ಸಿಂದಗಿದಾಗ ನೋಡಿದ್ರ ಮಾನ್ಯ DC ಸಾಹೇಬ್ರು ಒಂದ್ ಕಡೆ ಮೆರವಣಿಗೆ ಬ್ಯಾನ್ ಮಾಡ್ರ. ಆದ್ರೆ ನಮ್ಮ ಊರಲ್ಲಿ ನಮ್ಮ ಮಸೂತಿ ಮುಂದಿಂದಾಗ್ಲಿ, ನಮ್ಮ ಮುಸ್ಲಿಂ ಸಮಾಜ ಓಣೆನಾಗ್ಲಿ, ಎಲ್ಲಿ ಹೋದ್ರೂ ಕೂಡ ನಮ್ಮ ಮುಸಲ್ಮಾನ್ ಯುವಕರು ಅವರಿಗೆ ಒಂದು ಅನ್ನ ಕೊಡೋದು, ನೀರ್ ಕೊಡೋದು, ಚಾ ವ್ಯವಸ್ಥೆ ಮಾಡಿಸೋದು, ನಮ್ಮ ಮುಸ್ಲಿಂ ಯುವಕರು ಮತ್ತ ಮುಸ್ಲಿಂ ಮಹಿಳೆಯರು ಕೂಡ ಈ ಮೆರವಣಿಗೆಯಲ್ಲಿ ಹೋದಂತರಿಗೆ ನೀರು ಕೊಡೋದಾಯ್ತು, ಒಂದು ಕೂಲ್ ಡ್ರಿಂಕ್ಸ್ ಶರ್ಬತ್ ಕೊಡೋದಂತ ಇಂಥ ವ್ಯವಸ್ಥೆ ನಾವು ಪಾರಂಪರಿಕವಾಗಿ ಮಾಡ್ಕೊತ ಬಂದೀವಿ. ಇದು ನಮ್ಮ ಊರಿಂದ ಒಂದು ಗಣೇಶ ಚತುರ್ಥಿ ಹಬ್ಬ, ಇದು ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗಿದೆ. ಅಲ್ಲಿ ನಾವೇನು ಅದು ನಾವು ರಾಜ್ಯದಲ್ಲಿ ದೇಶದಲ್ಲಿ ಏನ್ ನಡೆಯೋದು ನಾವು ನೋಡಲ್ಲ. ನಮ್ಮ ಆಲ್ಮೇಲದಲ್ಲಿ ನಾವು Hindu ಮುಸಲ್ಮಾನರು ಕೂಡಿ ಒಕ್ಕಟ್ಟಾಗಿ ಭಾವೈಕ್ಯತೆಯಿಂದ ಇದೊಂದು ಗಣೇಶ ಚತುರ್ಥಿ ಹಬ್ಬ ಮಾಡ್ತೀವಿ. ಇದು ಏನ್ ದೇಶದಲ್ಲಿ ಏನ್ ನಡೆದ್ರು ಕೂಡ ನಮ್ಗೆ ಏನು ಸಂಬಂಧ ಇಲ್ಲ, ನಾವು ಇದೇ ರೀತಿ ಮಾಡೋದು.
ಪೀರ್ ಸಾಬ್ ಗಾಲಿಬ ಜಾತ್ರೆಗೆ ಮುಖಂಡರು Hindu ವಹಿಸ್ಕೋತಿದ್ರು.
ಪೀರ್ ಗಾಲಿಬ್ ಸಾಬ್ ಜಾತ್ರಾ ಮಾಡ್ತೇವೆ ನಾವು ನೆಕ್ಸ್ಟ್ ಮುಂಬರೋ ಜಾತ್ರೆಯಲ್ಲಿ. ಅದೊಂದು ಕಮಿಟಿ ಮಾಡಿ, ಜಾತ್ರಾ ಕಮಿಟಿ, ಅದ್ರ Hindu ಸಮಾಜದವರು ಅಧ್ಯಕ್ಷ ಇರ್ತಾರ, ಅವರೇ ಒಂದು ಕಮಿಟಿ ಮಾಡ್ಕೊಂಡು ಅವ್ರ ನೇತೃತ್ವದಲ್ಲಿ ಪೀರ್ ಗಾಲಿಬ್ ಸಾಬ್ ಜಾತ್ರೆ ನಡೀತೈತಿ. ನಮ್ಮ ನೇತೃತ್ವದಲ್ಲಿ ಗಣೇಶ ಚತುರ್ಥಿ ಹಬ್ಬ ನಡೀತೈತಿ. ನಮ್ಮಲ್ಲಿ ಇದೇ ಎರಡೇ ಹಬ್ಬ ಅಂತಿಲ್ಲ, ರಂಜಾನ್ ಇರ್ಲಿ, ಬಕ್ರೀದ್ ಇರ್ಲಿ, ಅಂಬೇಡ್ಕರ್ ಜಯಂತಿ ಇರ್ಲಿ, ಸ್ವಾಮಿ ವಿವೇಕಾನಂದ ಜಯಂತಿ ಇರ್ಲಿ, ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಮಾಡ್ಕೊತ ಬಂದೀವಿ. ಮುಂದೂ ಇದೇ ರೀತಿ ನಾವು ಮಾಡ್ಕೊತ ಹೋಗ್ತೀವಿ.
Hindu ಮತ್ತೆ muslim ಒಂದೇ ಭಾರತ ಮಾತೆಯ ಮಕ್ಕಳ ತರ.
ನಮ್ಗೆ ಗೊತ್ತೇ ಇಲ್ಲ, Hindu Muslim ಗೊತ್ತೇ ಇಲ್ಲ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳ ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ.
ಸರ್ ನಮ್ಮಲ್ಲಿ ಏನಿಲ್ರಿ, ಎಲ್ಲಾ ಮಂದಿ ಕೂಡಿ ನಾವು ಅಣ್ಣತಮ್ಮರಂಗ ಎಲ್ಲಾ ಮಾಡ್ಕೊಂಡ್ ಹೋಗ್ತೀವ್ರಿ ನಾವ್. ಇಲ್ಲಿ ಏನ್ ತೊಂದ್ರೆ ಇಲ್ರಿ. ನಾವು ಈಗಿಲ್ರಿ ಸರ್, ನಾವು ಹುಟ್ಟದವ್ರಿ, ನಾವು Hindu Muslim ಅಂದ್ರೆ ಏನೂ ಇಲ್ರಿ ನಮ್ಮಲ್ಲಿ. ನಮ್ಮ ಹಬ್ಬ ಅವ್ರು ಮಾಡ್ತಾರ್ರಿ, ನಾವು ಅವ್ರ ಹಬ್ಬ ನಾವು ಮಾಡ್ತೀವಿ. ಒಟ್ಟೆ ಏನು ತೊಂದ್ರೆ ಇಲ್ರಿ ಸರ್ ನಮಗಿಲ್ಲಿ. ಏನು ಟೆನ್ಷನ್ ತಗೊಳೋದಿಲ್ರಿ ಸರ್, ಎಲ್ಲಾ ಚಲೋ ಮಾಡ್ಕೊತ ಹೋಗ್ತೀವ್ರಿ ನಾವು ಸರ್.
ಆಮೇಲೆ Hindu ಮತ್ತು muslim ಬಾಂಧವ್ಯದವ್ರು ಅಗದಿ ಗ್ರ್ಯಾಂಡಾಗಿ ಸರಿಯಾಗಿ ಮಾಡ್ತಾರೆ. ಏನಿದು ಇಲ್ರಿ, ರಾತ್ರಿ 2-3 ಗಂಟೆ ತನಕ ವಿಜೃಂಭಣೆಯಿಂದ ಭಾರಿ ಸರಿಯಾಗಿ ಮಾಡ್ತಾರೆ. ನಾವು ಇಲ್ಲಿ ನೆರೆಹಳ್ಳಿದವ್ರು ಕುಮಸ್ಕಿಲಿಂದ ಇಲ್ಲಿ ನೋಡಕ್ಕೆ ಬರ್ತೀವಿ. ವರ್ಷ ಒಂದು 10-20 ವರ್ಷ ಆಯ್ತು ಇಲ್ಲೇ ಬರ್ತೀವಿ. ಫಸ್ಟ್ ಪುನಃ ಸೆಕೆಂಡ್ ಆಲ್ಮೇಲ. ಅಗದಿ ಗ್ರ್ಯಾಂಡಾಗಿ ಇದು ಏನಕ್ಕೆ ಯಾವುದೇ ಸಮಸ್ಯೆಗಳಿಲ್ಲ, ಏನಿಲ್ಲ, ಎಲ್ಲ ಇದರಿಂದ ಎಲ್ಲರೂ ನೋಡ್ಕೊಂಡು ಏನದ ಮಾಡ್ತಾರೆ ಎಲ್ಲರೂ ಕಲ್ತು.
ಚಲೋ ಆತ ಸರ್. ಹಾ ರೀ, ಫುಲ್ ಗಿಜ್ಗಿಲಿ ಸರ್, ಚಲೋ ಆತಾವ್ರಿ. ಹಾ, ನಮ್ ಊರಾಗ ಹೆಂಗತ್ತ ಸರ್, ಮತ್ತೆ ಕಡೆ ಆಗಲ್ಲ ಸರ್. ಆದ್ಮೇಲೆ ಎಲ್ಲ ಪ್ರೀತಿ ಗೀತಿ ಮಾಡ್ತಾರ್ರಿ. ಎಲ್ಲ ಮುಸಲ್ಮಾನು ಹಿಂದೂಗಳು ಎಲ್ಲ ಒಂದೇ ಇರ್ತೀವಿ ರೀ. ಎಲ್ಲ ಪ್ರೀತಿ ಮಾಡ್ತೀವಿ ಸರ್.
ಹಬ್ಬ ಚಲೋ, ಯಾವ್ದು ಹಬ್ಬ ಅಲ್ಲಿ ಎಲ್ಲಾರು ಕೂಡಿ ಮಾಡ್ತೀವ್ರಿ. ಹಾ ರೀ.
ವಿಶೇಷವಾಗಿ ಗಣಪತಿ ಹಬ್ಬ ಇದು ಹಿಂದೂಗಳ ಹಬ್ಬ ಅಂತ ಹೇಳ್ತಾರೆ.
ಕೂಡಿ ಆಚರಿಸಿ ಮಾಡ್ತೀವ್ರಿ.
ಅಲ್ಲ, ಇದು ಹಿಂದೂಗಳ ಹಬ್ಬ ಅಂತ ಹೇಳ್ತಾರೆ ಇದು.
ಹಿಂದೂಗಳು ಏನು ಮುಸ್ಲಿಮ Hindu, ನಾವ್ ಅಧ್ಯಕ್ಷ ನಮ್ಮ ಏನದ ನಮ್ಮ muslim ಅದಾನ ಇದಕ್ಕೆ, ಇದು ಗಣಪತಿ ಹಬ್ಬಕ್ಕೆ. ಹಾ, ಅವನೇ ಅದಾನ, ಅದೇನ್ ಟೆನ್ಷನ್ ಇಲ್ಲ, ಏನ್ ಜಗಳ ಇಲ್ಲ, ಜೂಟ್ ಇಲ್ಲ, ಏನೂ ಇಲ್ಲ, ಚಲೋ ಮಾಡ್ತಾರೆ. ಹಾ ರೀ.
बहुत अच्छा करते हैं इधर। बीजापुर डिस्ट्रिक्ट के अंदर सब में अच्छा इधर ही करते हैं। इसके सिवा और काम भी तुम बीजापुर में जाकर देखो, नहीं अच्छा मिलेगा, इधर ही अच्छा मिलेगा तुमको।
ಏನ್ ವಿಶೇಷತೆ ಐತಿ ಇಲ್ಲಿ?
ಇಲ್ಲಿ ಎಲ್ಲರೂ ಒಕ್ಕಟ್ಟಾಗಿ ಮಾತಾಡೋದು ಇದು ಮಾಡ್ತಾರೆ. ಎಲ್ಲ Hindu Muslim ಅಂತ ಹೇಳಿ ಇಲ್ಲ, ಎಲ್ಲರೂ ಒಕ್ಕಟ್ಟಾಗಿ ಮಾಡ್ತಾರ ಹಬ್ಬ.
ಒಗ್ಗಟ್ಟಾಗಿ.
ಹಾ, ಯಾರು ಭೇದ ಭಾವ ಏನು ಇಲ್ಲ, ಎಲ್ಲರೂ ನಾವು ಹೋಗ್ತೀವಿ, ಅವರು ಬರ್ತಾರ, ಎಲ್ಲ ಒಕ್ಕಟ್ಟಾಗಿ ಮಾಡ್ತೀವಿ ಹಬ್ಬ. ಹಂಗೇನು ಅವ್ರದ್ದು ಐತೆ ಅಂತೇಳಿ ಅವ್ರು ಹೋಗೋದು ಅಟ್ಟೆ ಇಲ್ಲ, ನಾವು ಹೋಗ್ತೀವಿ, ಅವರು ಬರ್ತಾರ, ಎಲ್ಲರೂ ಒಕ್ಕಟ್ಟಾಗಿ ಮಾಡ್ತೀವಿ.
ಅವರಾಗಲಿ ಮೊದ್ಲಿಂದ ನಮ್ಕಿಂತ ದೊಡ್ಡವರು ಎಲ್ಲರೂ ಕೂಡೇ ಮಾಡ್ಕೋತ ಬಂದಾರೆ. ಎಲ್ಲರೂ ಕೂಡ ಎಲ್ಲ ಹಬ್ಬನೂ ಕೂಡೇ ಮಾಡ್ತಾರೆ. ಬಕ್ರೀದ್ ಹಬ್ಬ ಆಗಲಿ, ರಂಜಾನ್ ಆಗಲಿ, ಗಣಪತಿ ಆಗಲಿ, ಹೋಲಿ ಆಗಲಿ, ಯಾವ್ದನ್ನು ಹಬ್ಬ ಆಗಲಿ, ಆಲ್ಮೋಸ್ಟ್ ಎಲ್ಲರೂ ಕೂಡಿ ಮಾಡ್ತಾರೆ.